ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ.
ಹಾಗಾದರೆ ಇದು ಕೇವಲ ಒಬ್ಬ ವ್ಯಕ್ತಿಯ ಆಸಕ್ತಿ ಅಥವಾ ಉತ್ಸಾಹದಿಂದ ಬಂದಿತ್ತಲ್ಲ, ಒಂದು ಸಂಸ್ಥೆನೇ ಇದರ ಹಿಂದೆ ಇದೆ, ಒಂದು ವ್ಯವಸ್ಥಿತ ಪ್ರಯತ್ನ ಅಂತ ತಗೋಬೋದಾ?
ಖಂಡಿತವಾಗಿಯೂ.
ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ಹನ್ನೆರಡನೇ ಶತಮಾನದ ಶರಣರ ಆ ಜ್ಞಾನ ಪರಂಪರೆಯನ್ನ ಈ ಡಿಜಿಟಲ್ ಯುಗಕ್ಕೆ ತರೋಕೆ ಬಯಲು ಬಯಲನ್ನೇ ಬಿತ್ತಿ ಚಾನಲ್ ಒಂದು ರೀತಿಯಲ್ಲಿ ಸೇತುವೆ ತರ ಕೆಲಸ ಮಾಡ್ತಿದೆ ಅನ್ಸುತ್ತೆ.
ಹೌದು ಹೌದು.
ಮತ್ತೆ ಕಾಯಕ ಫೌಂಡೇಶನ್ನಂತಹ ಒಂದು ಸಂಸ್ಥೆ ಇದರ ಜೊತೆ ಇರೋದ್ರಿಂದ ಅದರ ಕ್ರೆಡಿಬಿಲಿಟಿ, ವಿಶ್ವಾಸಾರ್ಹತೆ ಕೂಡ ಹೆಚ್ಚಿರ್ಬೋದು ಅಲ್ವಾ?
ಖಂಡಿತ. ಇವತ್ತು ನಾವು ಆ, ಹನ್ನೆರಡನೇ ಶತಮಾನದ ಬಹಳ ಮುಖ್ಯ ವಚನಕಾರ್ತಿ ಅಕ್ಕಮಹಾದೇವಿ ಅವರ ಒಂದು ಮ್, ಒಂದು ನಿರ್ದಿಷ್ಟ ವಚನದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದ್ದೇವೆ.
ಹೌದು, ಅಕ್ಕ ಮಹಾದೇವಿಯವರ ವಚನ ವಿಶ್ಲೇಷಣೆ ಅಂತ ಒಂದು ಮೂಲ ಇದೆ. ಆದ್ದರಿಂದ ಈ ವಚನವನ್ನ ಆಯ್ದುಕೊಂಡಿದ್ದೇವೆ. ಇದು ಅಕ್ಕನ ವ್ಯಕ್ತಿತ್ವವನ್ನ ಒಂಥರ ವಿಶೇಷವಾಗಿ ತೋರಿಸುತ್ತೆ.
ಹೌದು, ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಉದ್ದೇಶ ಅಂದ್ರೆ ಆ ವಚನದಲ್ಲಿರೋ ಅಕ್ಕನ ಆ ದೃಢ ನಿರ್ಧಾರ ಇದೆಯಲ್ಲ, ಆಮೇಲೆ ಭಕ್ತಿ, ಸವಾಲುಗಳನ್ನ ಎದುರಿಸಿದ ರೀತಿ, ಅದನ್ನ ಅರ್ಥ ಮಾಡ್ಕೊಳ್ಳೋದು.
ಖಂಡಿತ, ಅದು ಕೇವಲ ಒಂದು ಕವಿತೆ ಅಷ್ಟೇ ಅಲ್ಲ, ಅದೊಂದು ಜೀವನದ ನಿಲುವು ಅಂತಾನೆ ಹೇಳ್ಬೋದು.
ಸರಿ, ಹಾಗಿದ್ರೆ ಆ ವಚನವನ್ನ ಒಮ್ಮೆ ನೋಡೋಣ. ಆಳುತನದ ಮಾತನೇರಿಸಿ ನುಡಿದಡೆ ಆಗಳೆ ಕಟ್ಟಿದನು ಗಂಡು ಕಚ್ಚಿಯೇ, ತಿಗುರ ನೇರಿಸಿ ತಿಲಕವನ್ನಿಟ್ಟು ಕೈದುವಕೊಂಡು ಕಳನೇರಿದ ಬಳಿಕ ಕಟ್ಟಿದ ನಿರಿ ಸಡಿಲಿದಡೆ ಇನ್ನೂ ನಿಮ್ಮಾಣೆ ಕಾಣಚನ್ನ ಮಲ್ಲಿಕಾರ್ಜುನ. ಆ ಮೊದಲ ಸಾಲೆ ಎಷ್ಟು ಕುತೂಹಲಕಾರಿಯಲ್ಲ. ಆಳುತನದ ಮಾತನೇರಿಸಿ ನುಡಿದಡೆ ಆಗಳೆ ಕಟ್ಟಿದನು ಗಂಡು ಕಚ್ಚಿಯೇ. ಇದರಲ್ಲಿ ಒಂಥರ ಸವಾಲು ಹಾಕೋ ಧ್ವನಿ ಇದೆ.
ಹೌದು, ಖಂಡಿತ. ಆ ಆಳುತನದ ಮಾತು ಅಂದ್ರೆ ಅದು ಕೇವಲ ದಾಸ್ಯ ಅಂತ ಅಷ್ಟೇ ಅಲ್ಲ. ಬಹುಶಃ ಆ ಕಾಲದ ಸಮಾಜ ಹೆಣ್ಣಿನ ಮೇಲೆ ಹೇರ್ತಿದ್ದ ಕೆಲವು ಕಟ್ಟುಪಾಡುಗಳು, ಜವಾಬ್ದಾರಿಗಳಿರ್ಬೋದು, ಅದನ್ನೆಲ್ಲ ಬೇಡ ಅಂತ
ತಿರಸ್ಕರಿಸಿ.
ಹೌದು, ತಿರಸ್ಕರಿಸಿ ಗಂಡುಗಚ್ಚೆ ಕಟ್ಟುತ್ತೇನೆ ಅನ್ನೋದಿದೆಯಲ್ಲ, ಅದು ಅಸಾಮಾನ್ಯ ಪ್ರತಿರೋಧ ನೋಡಿ. ಯಾಕೆಂದ್ರೆ ಗಂಡುಗಚ್ಚೆ ಅನ್ನೋದು ಸಾಮಾನ್ಯವಾಗಿ ಗಂಡಸರು ಆ, ಯುದ್ಧಕ್ಕೆ ಹೋಗುವಾಗ ಅಥವಾ ವೈರಾಗ್ಯ ತಾಳಿದಾಗ ಅದರ ಸಂಕೇತ.
ಹೌದು ಹೌದು.
ಅದನ್ನ ತಾನು ಧರಿಸ್ತೀನಿ ಅಂತ ಅಕ್ಕ ಹೇಳಿದಾಗ ಅಲ್ಲಿ ಲಿಂಗಭೇದವನ್ನೇ ಮೀರಿ ನಿಲ್ಲೋ ಒಂದು ಧೈರ್ಯ, ಒಂದು ದಿಟ್ಟತನ ಕಾಣಿಸ್ತೆ. ಇದು ಬರೀ ಬಂಡಾಯ ಅಲ್ಲ, ಇದು ತನ್ನದೇ ಆದೊಂದು ದಾರಿ, ಆಧ್ಯಾತ್ಮಿಕ ದಾರಿಯನ್ನ ಆರಿಸಿಕೊಳ್ಳೋ ಅಚಲ ನಿರ್ಧಾರ.
ಓಹೋ, ಅಂದ್ರೆ ಅದು ಬರೀ ಹೊರಗಿನ ವೇಷ ಬದಲಾವಣೆಯಲ್ಲ, ಒಳಗಿನ ಒಂದು ಸ್ಥಿತ್ಯಂತರದ ಒಂದು ಘೋಷಣೆ ಅಲ್ವಾ?
ಖಂಡಿತವಾಗಿಯೂ ಆಂತರಿಕ ಬದಲಾವಣೆಯ ಸಂಕೇತ ಅದು.
ಹಾಗಾದ್ರೆ ಆ ಮುಂದಿನ ಸಾಲುಗಳು ತಿಗುರನೇರಿಸಿ ತಿಲಕವನ್ನಿಟ್ಟು ಕೈದುವಕೊಂಡು ಕಳನೇರಿದ ಬಳಿಕ, ಇಲ್ಲಿ ಯುದ್ಧದ ಪದಗಳೇ ಬಳಕೆಯಾಗಿವೆ. ತಿಲಕ, ಕೈದು ಅಂದ್ರೆ ಆಯುಧ, ಕಳ ಅಂದ್ರೆ ರಣರಂಗ. ಇದರ ಅರ್ಥ ಏನು?
ಹ್ಮ್ ಇದು ಬಹಳ ಮುಖ್ಯವಾದ ಭಾಗ ನೋಡಿ. ಈ ತಿಲಕ, ಆಯುಧ, ರಣರಂಗ ಇವೆಲ್ಲ ಒಂದು ಹೋರಾಟಕ್ಕೆ, ಸಂಗ್ರಾಮಕ್ಕೆ ಸಿದ್ಧ ಆಗ್ತಿರೋ ಚಿತ್ರಣ ಕೊಡ್ತವೆ. ಆದರೆ ಇದು ನಾವು ಅನ್ಕೊಳ್ಳೋ ಹಾಗೆ ಹೊರಗಿನ ಯುದ್ಧ ಅಲ್ಲ.
ಅಂದ್ರೆ?
ಇದು ಅಕ್ಕನ ಒಳಗಿನ ಹೋರಾಟ, ಆಧ್ಯಾತ್ಮಿಕ ಹೋರಾಟ. ಆ ಸಮಾಜದ ನಿರೀಕ್ಷೆಗಳು, ಆಸೆಗಳು, ಆ ತನ್ನದೇ ದೌರ್ಬಲ್ಯಗಳೂ ಇರಬಹುದು. ಇವೆಲ್ಲದರ ವಿರುದ್ಧ ಹೋರಾಡೋಕೆ ಸಜ್ಜಾಗ್ತಿದ್ದಾಳೆ. ಇದನ್ನೇ ನೋಡಿ ಶರಣರು, ಅಂದ್ರೆ ಆ ಕಾಲದ ಶಿವಭಕ್ತರು, ಸಮಾಜ ಸುಧಾರಕರು, ಅವರು ಅಂತರಂಗದ ಕದನ ಅಂತ ಕರೆದ್ರು.
ಹ್ಮ್
ಅಕ್ಕ ಇಲ್ಲಿ ತನ್ನ ಇಚ್ಛಾಶಕ್ತಿ, ತನ್ನ ಭಕ್ತಿಯನ್ನೇ ಆಯುಧ ಮಾಡಿಕೊಂಡು ಆ ಆಧ್ಯಾತ್ಮಿಕ ರಣರಂಗಕ್ಕೆ ಇಳಿತಿದ್ದಾಳೆ.
ಓಹ್, ಅಂತರಂಗದ ಕದನ. ಹಾ, ಸರಿ ಸರಿ. ಅಂದ್ರೆ ಆ ಸಿದ್ಧತೆ ಅನ್ನೋದು ಕೇವಲ ಮಾನಸಿಕ ಅಲ್ಲ, ಅದೊಂದು ಸಂಪೂರ್ಣ ಆಧ್ಯಾತ್ಮಿಕ ದೀಕ್ಷೆ ತರಹ, ತನ್ನ ಎಲ್ಲವನ್ನೂ ಆ ಹೋರಾಟಕ್ಕೆ ಕೊಡೋ ಸಂಕಲ್ಪ. ಹ್ಮ್ ಈ ಹಿನ್ನೆಲೆಯಲ್ಲಿ ನೋಡಿದ್ರೆ ಕೊನೆಯ ಸಾಲು, ಕಟ್ಟಿದ ನೀರಿ ಸಡಿಲಿದಡೆ ಇನ್ನೂ ನಿಮ್ಮಾಣೆ ಕಾಣ ಚನ್ನಮಲ್ಲಿಕಾರ್ಜುನ, ಇದು ಇನ್ನೂ ಹೆಚ್ಚು ತೀವ್ರವಾಗಿ ಕಾಣಿಸತ್ತೆ.
ಖಂಡಿತವಾಗಿಯೂ ಇದು ಆ ವಚನದ ಒಂದು ಶಿಖರ ಅಂತ ಹೇಳ್ಬೋದು. ಕಟ್ಟಿದ ನಿರಿ ಸಡಿಲುವುದು ಅಂದ್ರೆ ತಾನು ಹಿಡಿದ ವ್ರತ, ಆ ಸಂಕಲ್ಪದಿಂದ ಹಿಂದೆ ಸರಿಯೋದು, ಸೋಲೋದು.
ಹೌದು.
ಹಾಗೇನಾದ್ರೂ ಮಾಡಿದ್ರೆ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿರೋ ಆ ದೈವ ಚೆನ್ನಮಲ್ಲಿಕಾರ್ಜುನನ ಮೇಲೆ ಆಣೆ ಇಟ್ಟು ಹೇಳ್ತಾಳೆ. ಆ ಆಣೆಯ ತೀವ್ರತೆ ಇದೆಯಲ್ಲ, ಅದು ಗಮನಿಸಬೇಕು. ಅದು ಸುಮ್ಮನೆ ಭಾವೋದ್ವೇಗದಲ್ಲಿ ಹೇಳಿದ್ದಲ್ಲ.
ಹ್ಮ್
ಅದು ತನ್ನ ಗುರಿಯ ಕಡೆಗಿನ ಸಂಪೂರ್ಣವಾದ ಪ್ರಶ್ನೆ ಇಲ್ಲದ ಬದ್ಧತೆಯನ್ನ ತೋರಿಸುತ್ತೆ. ತನ್ನ ಜೀವನದ ಉದ್ದೇಶಕ್ಕೂ ತನ್ನ ದೈವಕ್ಕೂ ಇರೋ ಆ ಸಂಬಂಧ ಎಂಥದ್ದು ಅಂತ ಇದು ಹೇಳುತ್ತೆ. ಸೋಲುವ ಮಾತೇ ಇಲ್ಲ ಅನ್ನೋ ಗಟ್ಟಿ ನಿಲುವು.
ನಿಜ. ಇಲ್ಲಿ ಅಕ್ಕನ ವ್ಯಕ್ತಿತ್ವದ ಹಲವು ಮುಖಗಳು ಒಟ್ಟಿಗೆ ಕಾಣಿಸ್ತವೆ. ಆ ಸ್ವಾತಂತ್ರ್ಯದ ಹಂಬಲ, ಸಮಾಜದ ಕಟ್ಟಳೆಗಳನ್ನ ಮೀರೋ ಧೈರ್ಯ, ಆಮೇಲೆ ಅಚಲವಾದ ಆಧ್ಯಾತ್ಮಿಕ ಸಂಕಲ್ಪ, ಮತ್ತೆ ಚನ್ನಮಲ್ಲಿಕಾರ್ಜುನನಲ್ಲಿ ಸಂಪೂರ್ಣ ಶರಣಾಗತಿ.
ಹ್ಮ್
ಈ ಅಂಶಗಳೆಲ್ಲ ಇವತ್ತಿಗೂ ಹೇಗೆ ಪ್ರಸ್ತುತ ಅಂತ ಅನ್ಸುತ್ತೆ.
ಇದು ಹ್ಮ್ ಬಹಳ ಮುಖ್ಯವಾದ ಪ್ರಶ್ನೆ. ಮೊದಲನೇದಾಗಿ, ನಮ್ಮ ವೈಯಕ್ತಿಕ ನಂಬಿಕೆಗಳಿಗೆ, ಸಿದ್ಧಾಂತಗಳಿಗೆ ಗಟ್ಟಿಯಾಗಿ ನಿಲ್ಲುವ ಧೈರ್ಯ ಬೇಕು ಅನ್ನೋದನ್ನ ಇದು ಹೇಳುತ್ತೆ. ಎರಡನೇದಾಗಿ, ಸಮಾಜದ ನಿರೀಕ್ಷೆಗಳನ್ನ ಪ್ರಶ್ನೆ ಮಾಡಿ ನಮಗೆ ಸರಿ ಅನಿಸಿದ ದಾರಿಯಲ್ಲಿ ನಡೆಯುವ ಸ್ವಾತಂತ್ರ್ಯ.
ಇವತ್ತಿಗೂ ನೋಡಿ, ಎಷ್ಟೋ ಜನ ತಮ್ಮ ವೈಯಕ್ತಿಕ ಇಷ್ಟಗಳಿಗೂ ಸಮಾಜದ ಒತ್ತಡಗಳಿಗೂ ನಡುವೆ ಒಂಥರ ಸಂಘರ್ಷ ಅನುಭವಿಸ್ತಾರೆ.
ಹೌದು ಹೌದು.
ಅಂಥವರಿಗೆ ಅಕ್ಕನ ಈ ವಚನ, ಆಕೆಯ ಬದುಕು ಒಂದು ಸ್ಫೂರ್ತಿಯಾಗ್ಬೋದು, ತನ್ನ ದಾರಿಯನ್ನ ತಾನೇ ಕಂಡುಕೊಳ್ಳುವ ಬಗ್ಗೆ.
ಹಾಗಾದ್ರೆ ಈ ನಮ್ಮ ಚರ್ಚೆಯಿಂದ ನಾವು ಏನ ತಗೋಬೋದು? ಈ ವಚನ ಅಕ್ಕಮಹಾದೇವಿಯವರ ಅಸಾಧಾರಣ ವ್ಯಕ್ತಿತ್ವ, ಅವರ ಆಧ್ಯಾತ್ಮಿಕ ದೃಢತೆ, ಆಮೇಲೆ ತನ್ನ ಗುರಿಯ ಕಡೆಗಿನ ಆ ಸಂಪೂರ್ಣ ಸಮರ್ಪಣೆ, ಇದನ್ನೆಲ್ಲ ತುಂಬಾ ಶಕ್ತಿಯುತವಾದ ಪ್ರತಿಮೆಗಳನ್ನು ಮೂಲಕ ಕಟ್ಟಿಕೊಡತ್ತೆ. ಇದೊಂದು ಅದ್ಭುತ ಉದಾಹರಣೆ.
ಹೌದು, ಈ ವಚನ ನಮ್ಮನ್ನ ಕೆಲವು ಮೂಲಭೂತ ಪ್ರಶ್ನೆಗಳ ಕಡೆಗೂ ಕರ್ಕೊಂಡೋಗುತ್ತೆ. ಅಂದ್ರೆ ಇಷ್ಟೊಂದು ಸಂಪೂರ್ಣ ಶರಣಾಗತಿ, ಇಂಥ ಬದ್ಧತೆಯನ್ನ ಕೇಳುವ ಭಕ್ತಿಯ ಸ್ವರೂಪವಾದರೂ ಎಂಥದ್ದು? ಇದು ಒಂದು ಪ್ರಶ್ನೆ.
ಹ್ಮ್.
ಇನ್ನೊಂದು ಅಂದ್ರೆ, ಇವತ್ತಿನ ಕಾಲದಲ್ಲಿ ಒಬ್ಬ ವ್ಯಕ್ತಿ ತನ್ನ ಒಳಗಿನ ಧ್ವನಿಗೂ ಹೊರಗಿನ ಪ್ರಪಂಚದ ನಿರೀಕ್ಷೆಗಳಿಗೂ ನಡುವೆ ಇರುವ ಆ ದ್ವಂದ್ವವನ್ನ ಹೇಗೆ ನಿಭಾಯಿಸಬಹುದು? ಅಕ್ಕನ ದಾರಿ ಒಂದು ಉತ್ತರ. ಆದರೆ ಇವತ್ತಿನ ಸಂದರ್ಭಕ್ಕೆ ನಮ್ಮ ಉತ್ತರಗಳು ಏನಾಗಿರ್ಬೋದು? ಈ ವಚನ ಈ ನಿಟ್ಟಿನಲ್ಲಿ ನಮ್ಮನ್ನ ಆಲೋಚನೆಗೆ ಹಚ್ಚುತ್ತೆ ನೋಡಿ.